ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಎರಡು ಥರದಂಥ ಬೀಡ್ಸ್ ಕುಚ್ಚು ಡಿಸೈನ್ನ ಯಾವ ತೆರನಾಗಿ ಹಾಕೋದಂತ ಹೇಳ್ಕೊಡ್ತೀನಿ. ತುಂಬ ಸಿಲ ಸಿಂಪಲ್ ಇವೆ, ಹಾಗೆ ಬೇಗನೆ ಕೂಡ ಆಗುತ್ತೆ. ಹೇಗೆ ಹಾಕೋದಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ರೆಡಿಮೇಡ್ ಕುಚ್ಚುಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ಕುಚ್ಚುಗಳನ್ನು ಯೂಸ್ ಮಾಡ್ಕೊಂಡು ಯಾವ ತೆರನಾಗಿ ಹಾಕೋದಂತ ಹೇಳ್ತೀನಿ. ಈ ತೆರನಾದಂಥ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಆರೇಳು ದಾರನ ತೊಗೊಂಡು ಸಣ್ಣ ಸೂಜಿಯೊಳಗೆ ಸೇರಿಸಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಸೀರೆಗೆ ನಾಟ್ ಹಾಕೋತೀನಿ. ಸೀರೆಗೆ ನಾಟ್ ಹಾಕ್ಕೊಂಡು ಬಿಗಿಯಾಗಿ ಹಾಕ್ಕೊಳ್ಳಿ ನಾಟನ್ನು. ಒಂದರಿಂದ ಎರಡು ನಾಟ್ ಹಾಕ್ಕೊಳ್ಳಿ, ಯಾಕಂದರೆ ಹುಚ್ಚು ಹೋದರೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಬಿಗಿಯಾಗಿ ನಾಟನ್ನು ಹಾಕ್ಕೊಳ್ಳಿ. ಇವಾಗ ಎಕ್ಸ್ಟ್ರಾ ಏನು ದಾರ ಬಂದಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸೂಜಿಯೊಳಗೆ ಬೀಡ್ಸ್ಗಳನ್ನು ಜೋಡಿಸ್ಕೊಳ್ಳಿ. ನಿಮಗೆ ಯಾವ ತೆರನಾಗಿ ಬೀಡ್ಸ್ಗಳನ್ನು ಬೇಕೋ ಆ ತೆರನಾಗಿ ಜೋಡಿಸ್ಕೊಳ್ಳಿ. ಇದೇ ತೆರನಾದಂಥ ಬೀಡ್ಸ್ ಅಂತ ಏನಿಲ್ಲ. ಬೀಡ್ಸ್ಗಳನ್ನು ಹಾಕ್ಕೊಂಡು ಮಾಡಿಕೊಂಡಿರುವಂಥ ರೆಡಿಮೇಡ್ ಕುಚ್ಚನ್ನು ಸೇರಿಸಿಕೊಂಡು ಮತ್ತೆ ಅದೇ ಬೀಡ್ಸ್ ಒಳಗಡೆಯಿಂದ ಸೂಜಿಯನ್ನು ಮೇಲಕ್ಕೆ ಎಳ್ಕೊಳ್ಳಿ. ಆವಾಗ ಕುಚ್ಚು ಬಿಗಿ ಆಗುತ್ತೆ. ಸೀರೆಗೆ ಮೂರರಿಂದ ನಾಲ್ಕು ನಾಟ್ ಹಾಕ್ಕೊಳ್ಳಿ. ನಾನೀಗ ತೋರಿಸ್ತಾ ಇದ್ದೀನಲ್ವ, ಇದೇ ತೆರನಾಗಿ ನಾಟನ್ನು ಹಾಕ್ಕೊಳ್ಳಿ, ಅಂದರೆ ಬಿಗಿ ಆಗುತ್ತೆ. ನೀವು ಬಿಗ್ನರ್ಸ್ ಆಗಿದ್ದರೆ ಇದು ತುಂಬ ಸುಲಭವಾದಂಥ ಡಿಸೈನು, ಈಸಿ ಆಗುತ್ತೆ. ಇದಕ್ಕೆ ನೀವು ಚಾರ್ಜ್ ಬಂದುಬಿಟ್ಟು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಮಾಡ್ಕೋಬೋದು. ಇವಾಗ ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಮತ್ತು ಸೇಮ್ ಅದೇ ಪ್ರೊಸೀಜರಲ್ಲಿ ಒಂದು ಇಂಚ್ ಗ್ಯಾಪ್ ಬಿಟ್ಟು ಹಾಕ್ಕೊಳ್ಳಿ. ನಾನು ನಂದು ಹೆಬ್ಬೆರಳು ಏನಿರುತ್ತಲ್ವ ಅದನ್ನೇ ಮೆಜರ್ಮೆಂಟ್ ಮಾಡಿ ಪಕ್ಕದಲ್ಲೇ ಹಾಕೋತಾ ಇದ್ದೀನಿ. ಮತ್ತು ನಾ ದಾರವನ್ನು ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಏನು ದಾರ ಬಂದಿರುತ್ತೆ ಸೇಮ್ ಪ್ರೊಸೀಜರಲ್ಲೇ ಮೊದಲು ಬೀಡ್ಸ್ಗಳನ್ನು ಹಾಕ್ಕೊಂಡು ಆಮೇಲೆ ಮಾಡಿಕೊಂಡಿರುವಂಥ ಕುಚ್ಚನ್ನು ಹಾಕ್ಕೊಂಡು ನಾನೇನು ತೋರಿಸ್ತಾ ಇದ್ದೀನಲ್ವ ಅದೇ ತೆರನಾಗಿ ನಾಟ್ ಹಾಕ್ಕೊಂಡ್ರೆ ನಿಮಗೆ ಕುಚ್ಚು ರೆಡಿ ಆಗುತ್ತೆ. ಹೀಗೆ ನಿಮ್ಮ ಸೀರೆಗೆ ಫುಲ್ಲಾಗಿ ಹಾಕ್ಕೊಳ್ಳಿ. ಆದರೆ ಹಾಕ್ಕೊಳ್ಳುವಾಗ ಸೀರೆಗೆ ಕಲರ್ ಕಾಂಬಿನೇಷನ್ ದಾರವನ್ನು ಕರೆಕ್ಟಾಗಿ ತಗೊಳ್ಳಿ, ಇಲ್ಲ ಅಂದರೆ ಸೀರೆ ಕುಚ್ಚು ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ನಿಮಗೆ ರೆಡಿಮೇಡ್ ಕುಚ್ಚು ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನಾನು ಚಾನಲ್ಗೆ ಒಮ್ಮೆ ಚೆಕ್ ಮಾಡಿ, ಅದರಲ್ಲಿ ನಾನು ವಿಡಿಯೋಸ್ನ ಮಾಡಿ ಹಾಕಿದ್ದೀನಿ ಯಾವ ತೆರನಾಗಿ ರೆಡಿಮೇಡ್ ಕುಚ್ಚನ್ನು ಮಾಡ್ಕೋಬೋದು ಅಂತ. ಮೊದಲು ನಾಲ್ಕೈದು ನಾಟನ್ನು ಬಿಗಿಯಾಗಿ ಹಾಕ್ಕೊಳ್ಳಿ ಕುಚ್ಚಿಗೆ. ಇದು ತುಂಬ ಸಿಂಪಲ್ ಆಗಿದೆ, ಹಾಗೆ ಅಷ್ಟೇ ಗ್ರ್ಯಾಂಡಾಗಿ ಅನಿಸುತ್ತೆ ಡಿಸೈನು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಡೋಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಎರಡನೇ ಟೈಪ್ ಡಿಸೈನ್ನ ಯಾವ ತೆರನಾಗಿ ಹಾಕೋದಂತ ತೋರಿಸ್ತಾ ಇದ್ದೀನಿ. ಅದರ ಮೊದಲಿಗೆ ನಾನಿಲ್ಲಿ ಸಿಂಪಲ್ಲಾಗಿ ಬೇಬಿ ಕುಚ್ಚನ್ನು ಹಾಕ್ಕೊಂಡು ಆಮೇಲೆ ಅದನ್ನು ಹೇಗೆ ಡಿಸೈನರ್ ಕುಚ್ಚಾಗಿ ಟ್ರಾನ್ಸ್ಫರ್ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ. ಇಲ್ಲಿ ಎಪ್ಪತ್ತೈದು ಎಳೆ ದಾರನ ತಗೊಂಡು ಕಟ್ ಮಾಡಿ ದಪ್ಪ ಸೂಜಿಯೊಳಗೆ ಸೇರಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಐರನ್ ಕಂಪಲ್ಸರಿಯಾಗಿ ಮಾಡಿಕೊಳ್ಳೇಬೇಕು. ನಾನು ಪ್ರತಿ ವಿಡಿಯೋದಲ್ಲೂ ಕುಚ್ಚು ಹಾಕೋಕ್ಕಿಂತ ಮುಂಚೆ ಐರನ್ ಮಾಡಿಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನೋಡೋರಾಗಿದೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾವಾಗಲೂ ಕುಚ್ಚು ಹಾಕಬೇಕಾದ್ರೆ ಐರನ್ ಮಾಡಿಕೊಳ್ಳೇಬೇಕು. ಅಂದರೆ ಕುಚ್ಚು ನೀಟಾಗಿ ಬರುತ್ತೆ. ಹಾಗೆ ಒಂದು ಇಂಚ್ ಗ್ಯಾಪ್ ಅಂದರೆ ನಮ್ಮ ಹೆಬ್ಬೆಟ್ಟನ್ನು ಮೆಜರ್ಮೆಂಟಾಗಿ ತೊಗೊಂಡು ಅದ್ರ ಪಕ್ಕದಲ್ಲಿ ಹಾಕಿದರೆ ಕರೆಕ್ಟಾಗಿ ಬರುತ್ತೆ. ನೀವು ಬೇಕಾದರೆ ಅಳತೆ ಪಟ್ಟಿ ಇಟ್ಟು ಸಹಿತ ಮಾಡ್ಕೋಬೋದು. ಇವಾಗ ನಾನು ಜರಿ ಥ್ರೆಡನ್ನು ತೊಗೊಂಡು ಸಣ್ಣ ಸೂಜಿಯೊಳಗೆ ಸೇರಿಸಿ ನಾಲ್ಕರಿಂದ ಐದು ನಾಟ್ ಹಾಕೋತಾ ಇದ್ದೀನಿ. ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದು ಸಹಿತ ಸಿಂಪಲ್ ಇದೆ, ಬೇಗನೆ ಆಗುತ್ತೆ ಹೊಸದಾಗಿ ಕಲಿಯೋರಿಗೆ. ಹಾಗೆ ಕ್ರೋಶ ಬರದೇ ಇರೋರಂತೂ ಈ ಥರದ ಕುಚ್ಚು ಡಿಸೈನ್ನ ನೀವು ಹಾಕೋಬೋದು. ಇದಕ್ಕೆ ಚಾರ್ಜು ಐದುನೂರಿಂದ ಆರುನೂರು ಮಾಡ್ಕೋಬೋದು. ಸಿಂಪಲ್ ಆದ್ರೂ ಗ್ರ್ಯಾಂಡಾಗಿ ಅನಿಸುತ್ತೆ ಕುಚ್ಚು, ಅದಕ್ಕೋಸ್ಕರ. ಮನೆಯಲ್ಲಿ ಖಾಲಿ ಕುಳಿತು ಟೈಮ್ ವೇಸ್ಟು ಮಾಡೋ ಬದಲಿ ಈ ಥರನಾಗಿ ನಮ್ಮ ಸೀರೆಗಳಿಗೆ ನಾವೇ ಕುಚ್ಚನ್ನು ಹಾಕೊಳ್ಳೋದ್ರಿಂದ ಖುಷಿನೂ ಆಗುತ್ತೆ, ಹಾಗೆ ಹಣನೂ ಸೇವ್ ಆಗುತ್ತೆ. ಇದನ್ನೇ ನಾವು ಬಿಸ್ನೆಸ್ ಆಗಿ ತೊಗೊಂಡ್ರೆ ಅರ್ನಿಂಗ್ಸು ಸಹಿತ ಆಗುತ್ತೆ. ಇವಾಗ ನಾನು ಕುಚ್ಚನ್ನು ಹಾಕ್ಕೊಂಡು ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಜರಿ ಥ್ರೆಡನ್ನೇ ತಗೋತಾ ಇದ್ದೀನಿ. ನೀವು ಬೇಕಾದರೆ ಕಾಟನ್ ದಾರ ಇಲ್ಲ ಸಿಲ್ಕ್ ದಾರ ಸಹಿತ ತಗೋಬೋದು. ತಗೊಂಡು ಸೀರೆಗೆ ಒಂದು ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಳ್ಳಿ. ಇದು ಸಹಿತ ನಿಮಗೆ ಇದೇ ನಾನು ತೋರಿಸಿರುವ ಬೀಡ್ಸನ್ನೇ ಹಾಕೋಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವ ಬೀಡ್ಸ್ ಇದೆ ಅದನ್ನೇ ಸಹಿತ ಡಿಸೈನರಾಗಿ ಹಾಕೋಬೋದು. ಇವಾಗ ಎರಡು ಕುಚ್ಚು ಹಾಕ್ಕೊಂಡು, ಸಾರಿ ಎರಡು ಬೀಡ್ಸ್ ಹಾಕ್ಕೊಂಡು ಮತ್ತೆ ಸ್ಮಾಲ್ ಬೀಡ್ಸ್ ಹಾಕೋತಾ ಇದ್ದೀನಿ. ಆಮೇಲೆ ಸ್ಮಾಲ್ ಬೀಡ್ಸನ್ನು ಬಿಟ್ಟು ಅವೆರಡು ಬೀಡ್ಸ್ ಒಳಗಡೆ ಮತ್ತೆ ಸೂಜಿಯನ್ನು ಮೇಲ್ಗಡೆ ಎಳ್ಕೊಂಡು ನಾಟ್ ಹಾಕೋತಾ ಇದ್ದೀನಿ. ನಾಟನ್ನು ಬಿಗಿಯಾಗಿ ಹಾಕ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಪಾಯಿಂಟ್, ಯಾಕಂದರೆ ನಾವು ಬಿಗಿಯಾಗಿ ಹಾಕೊಳ್ಳಿಲ್ಲ ಅಂದರೆ ಉಚ್ಚಿ ಹೋಯಿತು ಅಂದರೆ ವೇಸ್ಟ್ ಆಗುತ್ತೆ, ನಾವು ಮಾಡಿರೋ ಎಫರ್ಟ್ ಎಲ್ಲ ವೇಸ್ಟ್ ಆಗುತ್ತೆ. ಹಾಗೆ ಡಿಸೈನು ಅಷ್ಟೊಂದು ನೀಟಾಗಿ ಅನಿಸಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೇ ಥರನಾಗಿ ನೀವು ಫುಲ್ ಸೀರೆಗೆ ಹಾಕೋತಾ ಹೋಗಿ. ಇವಾಗ ಎರಡನೇ ಸಹಿತ ಸೇಮ್ ನಾನಿಲ್ಲಿ ಜರಿ ಥ್ರೆಡ್ ಮುಖಾಂತರ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಕಾಟನ್ ದಾರ ಇಲ್ಲ ಸಿಲ್ಕ್ ದಾರ ಸಹಿತ ಯೂಸ್ ಮಾಡ್ಕೋಬೋದು.
ನಿಮಗೆ ಯಾವ ಥರದಂಥ kuchu designs ಬೇಕು, ಆ ಎಲ್ಲ ಥರದ ಎಲ್ಲ ವೆರೈಟಿ ಹಾಗೂ ಎಲ್ಲ ಸೀರೆಗಳಿಗೆ ಮ್ಯಾಚ್ ಆಗುವಂಥ ಕುಚ್ಚು ಡಿಸೈನ್ನ ನಾನು ತೋರಿಸಿದ್ದೀನಿ. ಒಮ್ಮೆ ನನ್ನ ಚಾನಲ್ನ ಚೆಕ್ ಮಾಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರನಾಗಿ ನಿಮ್ಮ ಸೀರೆಗೆ ಫುಲ್ಲಾಗಿ ಹಾಕ್ಕೊಳ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕು, ಶೇರು, ಕಮೆಂಟು ಏನೋ ಇನ್ಸ್ಪಿರೇಷನ್ ಆಗುತ್ತೆ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.